ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು 21/7/2024 ಭಾನುವಾರ, ಆಷಾಢ ಪೌರ್ಣಮಿ. ಈ ಪೂಜೆ ಸಮಯ, ಪ್ರಸಾದ, ತಾಂತ್ರಿಕ ಪರಿಹಾರ ಎಲ್ಲವನ್ನು ನಿನ್ನೆ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಸಮಯ ಮಾಡಿಕೊಂಡು ಓದ್ಕೊಳ್ಳಿ, ನೋಡ್ಕೊಳ್ಳಿ. ಯಾಕಂದರೆ ಇವತ್ತು ಸಂಜೆ 4:50ಕ್ಕೆಲ್ಲನೂ ಪೌರ್ಣಮಿ ಮುಗ್ದೋಗುತ್ತೆ. ಅದರಿಂದ ಅದನ್ನು ನೋಡಿ ಆ ಸಮಯ ನಿಮಗೆ ಇವಾಗಿರೋ ಸಮಯದಲ್ಲಿ ಯಾವ ಸಮಯದಲ್ಲಿ ಸಾಧ್ಯನೋ ಆ ಸಮಯದಲ್ಲಿ ನಾನು ಹೇಳಿರುವಂಥ ಪೂಜೆಯನ್ನು ಮಾಡಿ. ನಿಮ್ಗೆ ಏನು ಸಾಧ್ಯ ಆಗುತ್ತೋ ಅದರಲ್ಲೇ ಮಾಡಿ, ಏನು ತೊಂದರೆ ಇಲ್ಲ. ನಾನು ಎಲ್ಲ ಹೇಳಿರೋದು ನೀವು ಮಾಡಬೇಕಂತ ಏನಿಲ್ಲ, ನಿಮಗೆ ಯಾವುದು ಸಾಧ್ಯನೋ ಅದನ್ನು ಮಾಡಿ. ಇವತ್ತು ಪೌರ್ಣಮಿ ತಿಥಿ ಸಂಜೆ 4:51 ನಿಮಿಷದವರೆಗೂ ಇರುತ್ತೆ. ತಾಯಿಯನ್ನು ಪ್ರಾರ್ಥಿಸುವವರು, ಅವಸರದ ದುಡ್ಡಿನ ಅವಶ್ಯಕತೆ ಇರುವವರು, ಕೊಟ್ಟ ಹಣ ಹಿಂದಿರುಗದೆ ಅದರಿಂದ ತೊಂದರೆ ಒಳಗಾದವರು, ಒಡವೆ ಅಡಮಾನವನ್ನು ಇಟ್ಟು ಬಿಡಿಸಲಾಗದವರು ಈ ಒಂದು ಬೀಜ ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಬರೆಯಿರಿ. ಚಂದ್ರನನ್ನು ಮತ್ತು ಕುಬೇರನನ್ನು ತಿಳ್ಕೊಂಡು ಬರೆಯಿರಿ. ಅದು ಯಾವ ಮಂತ್ರ ಅಂದರೆ ಕ್ಲೀಮ್. ಈ ಕ್ಲೀಮ್ ಅನ್ನೋ ಬೀಜ ಮಂತ್ರ ಬಂದು ಎಲ್ಲ ಮಂತ್ರಗಳ, ಎಲ್ಲ ಬೀಜ ಮಂತ್ರಗಳಲ್ಲಿ ತುಂಬ ವಿಶೇಷ ಶಕ್ತಿಯುಳ್ಳ ಮಂತ್ರ ಇದು ಕ್ಲೀಮ್ ಅನ್ನೋ ಪದ. ಈ ಕ್ಲೀಮ್ ಅನ್ನೋದಕ್ಕೆ ನಿಮ್ಗೆ ಏನೇ ಮಂತ್ರ ಬರೆದಿದ್ರೂ ಸಹ ಈ ಕ್ಲೀಮ್ ಅನ್ನೋದನ್ನು ಒಂದನ್ನು ನೀವು ಪಠಿಸಿದ್ರೆ ಸಾಕು, ನಿಮ್ಮ ಎಲ್ಲ ದುಡ್ಡಿನ ಅವಶ್ಯಕತೆ, ತೊಂದರೆಗಳು ನಿವಾರಣೆ ಆಗುತ್ತೆ. ಬರೀ ದುಡ್ಡಿನ ಅವಶ್ಯಕತೆಯೇ ಅಂತಲ್ಲ, ನಿಮ್ಗೆ ಏನೇ ಸಮಸ್ಯೆ ಬಂದಾಗ್ಲೂ ನಿಮಗೇನು ಮಂತ್ರ ಬಂದಿಲ್ಲ ಅಂದ್ರೂ ಈ ಕ್ಲೀಮ್ ಅನ್ನೋ ಒಂದು ಮಂತ್ರವನ್ನು ನಿಮ್ಮ ಕೈಯಲ್ಲೇ ಬರ್ಕೊಂಡು ಎರಡೂ ಕೈಗಳನ್ನು ಮುಚ್ಚಿ ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರನ್ನು ನೆನೆದು ನಿಮ್ಗೆ ಎಷ್ಟು ಸಾರಿ ಸಾಧ್ಯನೋ ಕ್ಲೀಮ್ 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 ಅಂತ ನೀವು ಎಷ್ಟು ಸಾರಿ ನೀವು ಉಚ್ಚರಿಸ್ತಾ ಹೋಗ್ತೀರೋ ನಿಮ್ಮ ಸರೌಂಡಿಂಗು ನಿಮಗೆ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ರೇಷನ್ ನಿಮಗೆ ಕ್ರಿಯೇಟ್ ಆಗುತ್ತೆ. ನಿಮಗೆ ಯಾರೇ ಏನೇ ತೊಂದರೆ ಮಾಡಬೇಕು ಅಂದಾಗಲೂ ಆ ವೈಬ್ರೇಷನಿಂದ ನಿಮಗೆ ಏನೂ ತಗಲಲ್ಲ. ಅದನ್ನು ನೆನಪಿಟ್ಕೊಂಡು ಈ ಮಂತ್ರಕ್ಕೆ ಅಷ್ಟು ಪವರ್ ಇದೆ. ಆದ್ದರಿಂದ ಈ ಮಂತ್ರವನ್ನು ನೀವು ಉಚ್ಚರಿಸ್ತೀರೋ, ಬರೀತೀರೋ, ಏನು ಮಾಡ್ತೀರೋ, ನಿಮಗೆ ಎಂಥ ಇಕ್ಕಟ್ಟಿನ ಸಮಸ್ಯೆ ಇದ್ದರೂ ಸಹ ಈ ಮಂತ್ರ ಉಚ್ಚಾರಣೆ ಬರೆಯೋದ್ರಿಂದ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಇವತ್ತು ಮಾಡೋದು ತುಂಬ ವಿಶೇಷ. ಅದರಲ್ಲೂ 4:30 ಒಳಗಡೆ ಮಾಡಿ, ಇಲ್ಲ ಅಂದರೆ ನಿಮಗೆ ವರ ಕೊಡುವ ಒಂದು ಸಮಯ ಅಂತ ಹೇಳೋದಾದರೆ 3:50ರಿಂದ 5:50ರವರೆಗೂ ತುಂಬ ದುಡ್ಡುಗೋಸ್ಕರನೇ ನಾವು ವಿಶೇಷವಾಗಿ ಆ ಸಮಯ ಮೀಸಲಿದೆ ಅಂತಲೇ ಹೇಳ್ಬೋದು. ಆ ಸಮಯನ ಮಿಸ್ ಮಾಡ್ಕೊಂಡಿರ ನೀವು ಹಸಿರು ಬಣ್ಣದ ಪೆನ್ನಿನಲ್ಲಿ ಬರೀರಿ, ನೀವು ಉಚ್ಚರಿಸ್ತಾನೆ ಬರೀರಿ, ತುಂಬ ಒಳ್ಳೆಯದು. ನೀವು ಬರೆದು ತಾಯಿಯನ್ನು ಬೇಡ್ಕೊಳ್ಳಿ, ನಿಮ್ಮೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಮತ್ತು ನೀವು ಯಾವ ಜಾಗದಲ್ಲಿದ್ದೀರೋ ಅಲ್ಲಿಂದನೇ ಆರಾಮಾಗಿ ಬರಿಬೋದು. ದೇವ್ರ ಮನೆಯಲ್ಲೇ ಇದ್ದು ಬರಿಬೇಕಂತ ಏನಿಲ್ಲ. ನೀವು ಎಲ್ಲಿದ್ದರೂ ಸಹ ಭಗವಂತನ ಧ್ಯಾನ ಮಾಡಿಕೊಂಡು ಈ ಮಂತ್ರವನ್ನು ಬರೀರಿ. ಆದರೆ ಪೀರಿಯಡ್ಸ್ ಇದ್ದರೆ ಮಾತ್ರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಕ್ಲೀಮ್ ಅನ್ನೋದು ಒಂದು ದೈವಶಕ್ತಿಯ ಮಂತ್ರ. ಆದ್ದರಿಂದ ಪೀರಿಯಡ್ಸ್ ಟೈಮಲ್ಲಿ ದಯವಿಟ್ಟು ಬರೀಬೇಡಿ. ಮತ್ತು ಬೇರೆ ಇದರಲ್ಲಿ ನೀವು ಎಲ್ಲಿದ್ದರೂ ಸಹ ಆರಾಮಾಗಿ ಬರಿಬೋದು, ಏನೂ ತೊಂದರೆ ಇಲ್ಲ. ಭಕ್ತಿ ಇರಲಿ, ನಂಬಿಕೆ ಇರಲಿ, ಶ್ರದ್ಧೆ ಇರಲಿ ಅಂತಲೇ ನಾನು ಹೇಳೋದು. ಇನ್ನೇನು ಈ ದಿನನ ನೀವು ಮಿಸ್ ಮಾಡ್ಕೊಳ್ಬೇಡಿ ಅಂತಲೇ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀಮಾತ್ರೇ ನಮಃ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ಶ್ರೀಮಾತ್ರೇ ನಮಃ.